ವೇದವ್ಯಾಸ ದೇವರು ನಮ್ಮನ್ನು ನೋಡಿ ಹೇಳ್ತಾರೆ, ಜನೋ ರಸವಿಮೋಹಿತ, ಜನ ರಸಕ್ಕೆ ಬಹಳ ಮೋಹಕ್ಕೆ ಒಳಗಾಗಿದ್ದಾರೆ. ಇವತ್ತು ಫಾಸ್ಟ್ ಫುಡ್ದು ಎಷ್ಟು ಜನ ಮನೇಲಿ ಅಡುಗೆ ಮನೆ ಇದೆಯೋ ಇಲ್ಲೋ ಡೌಟ್ ಆಗಿಬಿಡ್ಬೇಕು. ಹಗಲು ಅಲ್ಲೇ, ರಾತ್ರಿನೂ ಅಲ್ಲೇ, ಅಲ್ಲೇ ನಿಂತಿರ್ತಾರೆ. ಅದು ರಸವಿಮೋಹಿತ. ಇವತ್ತು ಅಲ್ಲಿ ಹೋಗೋದು ಬೇಡ, ಇವತ್ತು ಅಲ್ಲಿ ಹೋಗೋಣ, ಇವತ್ತು ಇಲ್ಲಿ ಹೋಗೋಣ, ಎರಡು ವೀಕೆಂಡ್ಗಳಲ್ಲಿ ಅವರೇ ಆಯ್ಕೆ ಮಾಡ್ಕೊಂಬಿಟ್ಟಿರ್ತಾರೆ. ಯಾವ್ಯಾವ ಏರಿಯಾದಲ್ಲಿ ಏನೇನು ಚೆನ್ನಾಗಿದೆ, ಎಲ್ಲಿ ಹೋಗಬೇಕು, ಯಾವ ಬೀದಿಲಿ ತಿಂದರೆ ಚೆನ್ನಾಗಿರುತ್ತೆ, ಎಲ್ಲಿ ಜಾಸ್ತಿ, ಎಲ್ಲಿ ಹೈಫೈ, ಇದೆಲ್ಲ ಯಾರು ಹೇಳ್ಕೊಟ್ಟಿದ್ದು ನಿಮಗೆ? ನಾಲ್ಗೆ. ರಸವಿಮೋಹಿತ. ನೋಡಿ, ಹಿಂದೆಲ್ಲ ಅಡುಗೆ ಮಾಡಬೇಕಾದ್ರೆ ನಿಮ್ಮಜ್ಜಿ ನಮ್ಮಜ್ಜಿ ನಿಮ್ಮಮ್ಮ ನಮ್ಮಮ್ಮನ ಕಾಲದಲ್ಲಿ ಫಾಸ್ಟ್ ಫುಡ್ ಅನ್ನೋ ಕಾನ್ಸೆಪ್ಟೇ ಇಲ್ಲ, ಫಾಸ್ಟ್ ಆಗ್ತಾನೇ ಇರಲಿಲ್ಲ. ಅಗ್ಗಿಷ್ಟಿಗೆ ಹಚ್ಚಿ ಅದು ದಿನ ಹತ್ಸೋರ್ಗೂ ಒಂದಿನ ಗೋಳು ಹತ್ಕೊಳ್ಳೋದೇ ಇಲ್ಲ. ಅದೇನು ಬಂದ್ಬಿಟ್ಟಿರುತ್ತೋ ಅದ್ರ ಮೇಲೆ ದೇವರು ಗೊತ್ತಿಲ್ಲ, ಹತ್ಕೊಳ್ಳೋದೇ ಇಲ್ಲ. ಆಮೇಲೆ ಹತ್ತಿದ್ರು ಅದನ್ನು ಮತ್ತೆ ಬೀಸ್ತಾ ಇರಬೇಕು, ಅದು ಬೇಯಬೇಕು, ತುಂಬ ಲೇಟು. ಈಗ ಅಲ್ಲ, ಹಾಗೆಲ್ಲ ಫಾಸ್ಟ್ ಎಲ್ಲ ಭಾಳ ರೆಡಿ. ನೀವು ಹೋದ ತಕ್ಷಣ ಏನು ಕೇಳ್ತೀರಿ ಅದೆಲ್ಲ ಸಿಗುತ್ತೆ. ಈ ಫಾಸ್ಟ್ ಫುಡ್ ತಿಂದವ್ರದ್ದೇ ವೇಸ್ಟ್ ಬಾಡಿಯಾಗಿ ಹೋಗ್ಬಿಡ್ತಾರೆ ಬೇಗ. ಈ ನಿಧಾನಕ್ಕೆ ತಿಂದವ್ರಿಗೆ ಆಯುಷ್ಯ ಕೂಡ ನಿಧಾನಕ್ಕಿರುತ್ತೆ. ನಿಧಾನಕ್ಕೆ ಅಡುಗೆ ಮಾಡ್ತಿದ್ರು, ನಿಧಾನಕ್ಕೆ ಪೂಜೆ ಮಾಡ್ತಿದ್ರು, ನಿಧಾನಕ್ಕೆ ಊಟ ಮಾಡ್ತಿದ್ರು, ನಿಧಾನಕ್ಕೆ ಸಾಯ್ತಿದ್ರು. ಈಗ ನಮ್ಮದೆಲ್ಲ ಫಾಸ್ಟ್, ಫುಡ್ಡಲ್ಲೂ ಫಾಸ್ಟು, ಬೆಳಗ್ಗೆ ಎದ್ದರೆ ಫಾಸ್ಟ್, ಏಳುವಾಗಲೇ ಫಾಸ್ಟು, ಕಡೆಗೆ ರಾತ್ರಿ ಮಲ್ಕೊಳ್ಳೋ ತನಕ ಈ ಫಾಸ್ಟ್ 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 ಒಳಗೇನೆ ಫಾಸ್ಟ್ ಎವೆ ಆಗಿಬಿಡ್ತೀವಿ.